ನೋಡಿ, ನಾವು ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ ಈಗ. ನೋಡಿ, ನಮ್ಮ ಐಟಮ್ಸ್ ಎಲ್ಲ ಬಂದಿದೆ ಈಗ. ಇನ್ನು ಕೆಲವೊಂದು ಐಟಮ್ಸು ಬರಬೇಕು. ಮತ್ತು ನಮ್ಮ ಮಮ್ಮಿ ಮತ್ತು ಇನ್ನು ನಮ್ಮ ರಿಲೇಟಿವ್ಸ್ ಎಲ್ಲ ಬರಬೇಕು. ಅವರೆಲ್ಲ ಬಂದ ತಕ್ಷಣ ನಾವು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊತೀವಿ ಈಗ. ನೋಡಿ, ದೇವಸ್ಥಾನ ಇದೆಲ್ಲ ಹರಕೆ ಕೊಟ್ಕೊಂಡು ಅವರು ಸೀರೆನೆಲ್ಲ ಕಟ್ಟಿದ್ದಾರೆ. ಇದೇ ಅಲ್ಲಿ ಗಂಗಮ್ಮ ದೇವರು. ಅಲ್ಲಿ ಸ್ವಾಮಿಯವರು ಪೂಜೆ ಮಾಡ್ತಾ ಇದ್ದಾರೆ. ಅಶ್ವತ್ಥ ಕಟ್ಟೆ ಇದೆ ಅಲ್ಲಿ, ಶಿವ ನಾಗರ ಕಟ್ಟೆ ಎಲ್ಲ ಇದೆ. ಇದು ದೇವಸ್ಥಾನ ನೋಡಿ. ಇದು ಚಿಕ್ಕ ಮಂಟಪ. ಏನಾದರೂ ಪೂಜೆ ಉತ್ಸವ ಆ ಥರ ಎಲ್ಲ ಮಾಡಿದ್ರೆ ಇಲ್ಲಿಡೋದಕ್ಕೆ. ಇಲ್ಲಿ ಬಂದವರೆಲ್ಲ ಅಂದರೆ ಅವ್ರು ಉಳ್ಕೊಳೋ ಥರ ಅಲ್ಲಿ ಪ್ಲೇಸಸ್ಸು. ಏನಾರು ಸಾಮಾನುಗಳೆಲ್ಲ ಇಟ್ಕೊಂಡು ಅಡುಗೆ ಎಲ್ಲ ಮಾಡ್ಕೋತಾರಲ್ಲ ಹಾಗೆ. ಇದೇ ದೇವಸ್ಥಾನ ನೋಡಿ. ಇದು ಹೊರಗಡೆ ಎಂಟ್ರೆನ್ಸ್ ಇದು. ಗಂಗಮ್ಮ ದೇವಿ. ಇದು ಒಂದು ದೇವರು. ಅಲ್ಲಿ ಒಂದು ಹುತ್ತ ಇದೆ. ಇಲ್ಲಿ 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 ಕೂಡ ದೇವತೆಗಳು. 1 2 3 4 5 6 7 8 9 10 11 12 13 14, 14 members ಇದ್ದಾರೆ ಇದರಲ್ಲಿ ದೇವರುಗಳು.
ಚೆಂಬೈತೆ.
ಇವರು ಸ್ವಾಮಿಯವರು. ಸ್ವಾಮಿಯವರು ಇವಾಗ ಮಾರ್ನಿಂಗ್ ಬೆಳಗ್ಗೆ ಪೂಜೆಗೆ ಬಂದಿದ್ದಾರೆ ಅವರು. ಅವರು ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ನಮ್ದಿನ್ನೂ ಅಡುಗೆ ಎಲ್ಲ ಮಾಡಿ ಅದೆಲ್ಲ ಪ್ರಸಾದ ನೈವೇದ್ಯಕ್ಕೆ ಇಡಬೇಕಲ್ವ, ಇನ್ನೂ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾವೇ ಪೂಜೆ ಮಾಡ್ಕೋಬೋದು. ಇದೊಂದು ಕ್ಲೋಸ್ ಮಾಡಿಲ್ಲ ಅಂದರೆ ನಾವೇ ಎಲ್ಲ ಹೋಗಿ ಪೂಜೆ ಮಾಡ್ಕೋಬೋದು. ನಾವೀಗ ಕೇಳಿದ್ದೀವಿ.
ಮನು.
ಇట్లా ನೋಡು, ಫೋಟೋ ಹೊಡಿಯಕ್ಕೆ.
ಫೋಟೋ ಅಲ್ಲ ಹೇಳಪ್ಪ.
ಬಲೆ ಹೊಡಿತೀಯಲ್ಲ.
ನಾನು.
ಇದು ನಿಕ್ಕಲ್ಲ ಪೇಪರ್.
ಕೆಟ್ಟಾದ್ರೆ ಇಕ್ಕಕ್ಕೆ ಉಪಯೋಗ ಆಗುತ್ತಪ್ಪ.
ಏನು ಕೇಳಲ್ಲ, ಇಕ್ಕು ಇಡ್ತಾ ಚೆನ್ನಾಗಿ. ಓ ಬಿಡ.
ಯಾಕೆ ಹಂಗ್ ಬರ್ದಿದೀಯಾ ಪಾತ್ರೆ ಮೇಲೆ?
ಇಕ್ಕರ ಇನ್ನೊಂದು ಸೋದಪ್ಪ.
ಇಕ್ಕು.
ದಪ್ಪಂದ ಇಕ್ಕು, ಸಣ್ಣ ಸಣ್ಣ ಇಕ್ಬೇಡ, ದಪ್ಪಂದ ಇಕ್ಕು.
ನೀವೆಲ್ಲ ಪೂಜೆ ಮಾಡಿಸ್ಕೊಂತೀರ ಮೊದಲು ಅದ್ ನೋಡ್ಕೊಂತೀರ ಅಷ್ಟೊತ್ತಿಗೆ. ತಿರ್ಗ ಅವರು ಬಾಗ್ಲಾಕೊಂಡು ಹೋಗಿದಾರೆ ಆಮೇಲೆ.
ಎಲ್ಲಿ?
ಅಪ್ಪ ಅಲ್ಲಿ ಅದೇ ಮಾದರಾಯನ ದೇವರು ಅಲ್ಲಿ ಹೋಗಿ ಹೆಂಗೂ ಬಂದಿದೀವಪ್ಪ, ನಮ್ಮ ಮನೆ ದೇವ್ರಲ್ವಾ, ಹೋಗ್ಬರೋದು.
ಹೋಗಿ ಬರಮ್ಮ ಬೇಡ.
ನೀನು ಹೋಗಪ್ಪ ಅವ್ರ ಜೊತೆಗೆ.
ನೋಡೋಣ ನಾನು.
ಪಾಪ ತಗೊಬಿದ್ದಿದೆ ಎಲ್ಲ ನಾವು ಒಂದು ಬ್ಯಾಗಲ್ಲಿ ಅಲ್ಲ ಹಾಕ ಕ್ಲೀನಾಗಿ.
ಹ್ಞೂ.
ಹೂವ,
ಹ್ಞೂ
ತುಳಸಿ, ಎರಡು ತೆಂಗಿನಕಾಯಿ ತಗ.
ಹ್ಞೂ ಇದಾ ಕವರು ಹೂವು?
ಹಾಂ, ಅದಲ್ಲ ಇನ್ನೊಂದು ಕವರ್ ತಗ.
ಇದೇ ಜಾಸ್ತಿ ಐತ್ಮಾ?
ಇಲ್ಲ ಅದೇ
ಸರಿ, ಇದೇನಾಯ್ತು?
ನಂಗೆ ಒಂದು ಬಟ್ಲ ನೀರು ಕೊಡು ವಿನಿತೆ.
ಹೂವು ಬಿದ್ದಿದೆ ಅವಯ್ಯ.
ಹ್ಞೂ
ಇಂಥ ಒಂದು ಬಟ್ಲ ನೀರು ಕೊಡು.
ಹ್ಞೂ.
ಇವ್ನ ಹಾಕಕ್ಕ ಕಟ್ ಮಾಡ್ಬೇಕು.
ನೋಡಿ, ನಾವಿಲ್ಲಿ ದೇವಸ್ಥಾನ ಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ನಾವು ಇಲ್ಲಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಒಲೆ ಪೂಜೆ ಎಲ್ಲ ಮಾಡಿ ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಅದರಿಂದ ನಾನು ಹಾಕಿಲ್ಲ. ಅದು ಎಷ್ಟೆಷ್ಟು ವೀಡಿಯೋ ಮಾಡಿದ್ದೀನೋ ಅಷ್ಟು ಮಾತ್ರ ಹಾಕಿದ್ದೀನಿ. ಇಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ ನಾವು. ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಬಡಿಸ್ಬಿಟ್ವಿ. ಅದು ಕೂಡ ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂದರೆ ನಾವು ಬ್ಯುಸಿ ಇರೋದ್ರಿಂದ ಅಡುಗೆ ಮತ್ತು ಅಲ್ಲಿ ಬಡಿಸೋದ್ರಲ್ಲೆಲ್ಲ ಬ್ಯುಸಿ ಇರೋದ್ರಿಂದ ನಾವು ಅಡುಗೆ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಇರೋಷ್ಟು ಮಾತ್ರ ಹಾಕಿದ್ದೀನಿ ನಾನೀಗ. ನಿಮ್ಗೆ ಈ ಟೆಂಪಲ್ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಹಾಂ, ಸೌದೆ ದೊತ್ತ ತಗೊಳ್ಳಿ ಅಮ್ಮಯ್ಯ. ಹ್ಞೂ. ಅತ್ತ ಇಕ್ಕು, ಅತ್ತ ಕಡೆಗೆ ಇಕ್ಕು. ಇಕ್ಕು ಇನ್ನೊಂದೆರಡು ಅತ್ತಿಗೆ ಬೆಂಕಿ ಆಗಲಿ, ಇದಕ್ಕೂ ತೆಗ್ದಿಕ್ಕದಾಗಲಿ.
ದಪ್ಪಂದ ಇಕ್ಕು ಮನ ಈ ಕಡೆಗೆ. ಹಂಗೆ ಅದು ಹತ್ಕೊಂಡ್ಮೇಲೆ ಒಂದು ಸ್ವಲ್ಪ ಸಿಪ್ ಮಾಡ್ಕೊಂಬನ. ನೀವು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಗ್ರು ಹೋಗಿ.
ಇಕ್ಕಮ್ಮ ಇನ್ನೆರಡು.
ಇರ್ಲಿಲ್ವಾ ಇಲ್ಲಿ ನೀರು? ಸರಿ.
ಮೆಲ್ಲಗೆ ಬರ್ತಾವ.
ಇಲ್ಲಪ್ಪ, ಅದೆಂಥದ್ದು ಐತಲ್ಲಪ್ಪ.
ಹ್ಞೂ, ಅದು ಸ್ಟೀಲ್ ಬಟ್ಲು ಐತಲ್ಲ, ಅದು ಕೊಡು ದೊಡ್ಡದಕ್ಕೆ.
ಹ್ಞೂ,
ಅದಕ್ಕೆ ತಾಮ ಸ್ಟೀಲ್ ಬಾಟ್ಲು
ಅದ್ರಾಗ ಬಟಾಣಿ ನೆನ್ಸಿದ್ನಪ್ಪ.
ಕೊಡು ಇನ್ನೊಂದು.
ಕಟ್ ಮಾಡಿ.
ಮನು, ಎದ್ದೇಳು ಮನು, ಹೋಗಿ ಜೋಡಿಸ್ಕೊಂಡು ಹೋಗ್ಬೋದು ಜಲ್ದಿ. ತಿರ್ಗಾ ಅವ್ರ ಟೈಮ್ ಆದರೆ ಎತ್ಲಾಗ ಹೋಗ್ತಾರೆ ಬೇಗ.
ಹ್ಞೂ, ಬಾ. ಹಿಂಗೆ ಇಟ್ಟಿರ್ತೀನಿ, ಒಂದು 2 ನಿಮಿಷ ಆದಮೇಲೆ ತೆಗೆದು. ಅಪ್ಪ, ಹಿಂಗೆ ಮಾಡ್ತೀರಪ್ಪ ಅವ್ರನ್ನು ನಾನು.
ಹ್ಞೂ, ಆತು ಅಮ್ಮ.
ಅವ್ರ ಕುಲ ರದ್ದ ರದ್ದರು ಅವ್ರು ರದ್ದಕ್ಕೆ ಹೋದಾರ.
ಹಾಯ್. ವಿಡಿಯೋ ಮಾಡ್ತಿರೋದು ಅಪ್ಪಯ್ಯ. ಎಲ್ಲಿ ನೋಡಿಲ್ಲಪ್ಪ?
ಹ್ಞೂ ಹ್ಞೂ ಹಾಂ.
ಹಾಂ, ಕಂಟು ಕೊಟ್ಟ ಇವ್ನು ಬಡಿಯ.
ನೀನ್ ನಿನ್ ಡ್ರೆಸ್ ನೋಡಿದ್ರೆ ಗಲೀಜಾಗುತ್ತೆ.
ಸೆಂಟ್ರಿಗೆ ಎರಡು ಒಬ್ಬ ಕರೆಕ್ಟ್. ಸುತ್ತಾರಿ ಸುತ್ತಾರಿ ಕಾಯಿ. ಇವಾಗ ಹಾಕೊಂದಿಟ್ಟು ಬಿಡು, ಏನು ಮಾಡೋಕ್ಕಾಗಲ್ಲ.
ಎರಡು ಹಾಕ್ಲಾ?
ಸಿಡಿತು ವಿನುತ್ತ.
ಹಾ, ಡ್ರೆಸ್ ಕಲರ್ಫುಲ್ ಆಗಿರುತ್ತೆ.
ಅಪ್ಪ, ಒಂದೆಲ್ಲ ಕಲ್ಲು ನೋಡ್ಬಿಟ್ಟು ಇಲ್ಲ ಇವನ್ನ ಇದನ್ ಮಾಡ್ಕೊಡಪ್ಪ.
ಹ್ಞೂ. ಯಾತ?
ಎಂತವೋ ಇವು ಏಲಕ್ಕಿನ.
ತಾಪ. ಈ ಕೈ ಇಲ್ಲಪ್ಪ.
ಯಾಕೆ?
ನೀರ್ ಕುಡಿ.
ಏನು ಮಾಡ?
ಕುಡಿಯಪ್ಪ, ಚೆನ್ನಾಗಿತ್ತು.
ಇಲ್ಲ, ನೀನು
ಮನು, ಅಪ್ಪ ಬಾಯ್ ತೊಳ್ಕೊಂಡಿದ್ರೆ ಜ್ಯೂಸ್ ಹಾಕೋ ಕೊಡು.
ಚೆನ್ನಾಗಿಲ್ಲ.
ಏ, ಜ್ಯೂಸ್ ಹಾಕೊಡ್ರಿ ಅಪ್ಪ.
ಬಲ್ತ್ಕ ಯಾರನ್ನ ಕುಡಿದ್ರೆ ನೆಗಡಿ ಆಕೈತಿ.
ಇಲ್ವಂತೆ. ಸುಮ್ಮನೆ ಇರ್ತೈತಿ.
ಮನು, ಕೈ ತೊಳ್ಕೊಂಡು ಜ್ಯೂಸ್ ಹಾಕೊಡು ಮನು.
ಹ್ಞೂ. ಓ, ಉಂಡ ಮೇಲೆ ಕುಡಿಯೋದು ಸುಮಾರು, ಇವಾಗೆಲ್ಲ ಕುಡಿಯೋದು.
ಅಪ್ಪ, ತಣ್ಣೀರ ಹೋಗುತ್ತೆ.
ಹಾಂ, ಎತ್ತ ಕೊಡಕತ್ತಿ.
ನಮಗೂ ಸ್ವಲ್ಪ ಕೊಡ್ರಿ.
ಅದು ಕಟ್ ಮಾಡಿಲ್ಲಮ್ಮ.
ಕಟ್ ಮಾಡದ್ನಪ್ಪ.
ಕಿತ್ತಾಕೋ, ಅದು ಉದುರಲ್ಲ.
ಅದು ಬರಲ್ಲ.
ಮತ್ತೆ ಅಲ್ಲೆಲ್ಲ ನಾ ಅಂಗಡಿ ಹೋಟ್ಲಿಟ್ಟೇನ ದಾಸನ ಯಾಕಮ್ಮ?
ಕೊಟ್ಟನ ಕೊಡ್ಬೇಕೈತ್ಲ ಹೇಳ್ತೀನಿ.
ಅಲ್ಲಿ ಏನಿಲ್ಲ ಅಲ್ಲಿ.
ಓ ಅಜ್ಜಿ, ಈ ಒಂದ್ ಅಂಗಡಿಗೆ ಹುಡುಕುದು ಅಲ್ಲಿ ಜ್ಯೂಸ್ ತರಕ್ಕೇನೆ. ಆ ಊರಾಗ ಅಂಗಡಿನೇ ಇಲ್ಲ ಒಳಗೆ.
ನಾನು ಮರ್ತೆ ಇಲ್ಲಿ.
ಆ ಸರ್ಕೂರಪ್ಪ ನೀವು ಹೋಗಿದ್ದು ಸರ್ಕೂರೇನಾ?
ಹಾಂ, ಹ್ಞೂನಮ್ಮ.
ಇಲ್ಲಿಂದ ನೆಕ್ಸ್ಟ್
ಆ ಸಾಬ್ರು ಬರ್ತಿರಲ್ಲ ಮಾಂಸ ತಕ್ಕೆ.
ಹ್ಮ್ ಮತ್ತೆ ಅಲ್ಲೆಲ್ಲ ಭವ್ಯ ಇದು ನೋಡ್ಕೊ ಬರಲಿಲ್ಲ.
ಸರ್ಕುರಾಗ.
ಅಪ್ಪ ತೋರಿಸ್ತು, ಒಂದೇ ಕಡೆ ನಿಂತ್ಕೊಂಡು ವಸಂತಕ್ಕನು ತೋರಿಸ್ತು, ಭವ್ಯನು ತೋರಿಸ್ತು.
ಹ್ಮ್ ಬಿಡು. ಹೌದಾ? ಸರಿ, ಕಡೆ ಬಾ ಬಿಡು. ಈ ಕಡೆ ಬಂದನ ಬಾ ವಿನುತಾ. ಅಲ್ಲ, ಹತ್ತಿ ತೆಗೆಸ್ಕೊಂಡ್ ಮಾಡೋ ಹೋಗಿ.
ನೀಟಾಗಿ ನಮ್ಮ ಬರ್ತೈತೆ ಅಲ್ಲ. ಅಪ್ಪ, ಬಾಯ್ ತೊಳ್ಕೊಂಡಪ್ಪ.
ಏ, ನಂಗೆ ಸ್ವಲ್ಪ ಕೊಡು ಮನು.
ಅಪ್ಪ ಕೊಡ್ತೀನಿ.
ನಂಗೆ ಕೊಡು, ಅತ್ತೆ ಕೊಡು, ಎಲ್ಲರಿಗೂ ಒಂದು ತುತ್ತು ಕೊಡು.
ಯಾವ ಎಷ್ಟೊತ್ತಾಗ್ತೈತಿ ನೀವು ಬಂದು?
ಅಪ್ಪ ಕೊಡ ಅಮ್ಮ ಇದು ಅವತ್ತು ಹೊಟ್ಟೆ ಚಾಕ್ರ ಹಾಕಿಲ್ಲ, ನಾವೇ ನುಂಗ್ಕೊಂಡು.
ಬಾಜಿ ನಾನು ಅಜ್ಜಿ ಒಂದು ನೀರು ಕೊಡು ತೊಳ್ಕೊಂಬಕ್ಕೆ.
ಅಮ್ಮ ಕೊಡು.
ಕೊಟ್ಟೆ ಅಜ್ಜಿ.
ನಾನು ಮುಂದ್ಗಡ್ಡಿದ್ದಮ್ಮ.
ಇಂದಾಜಿ ಬಾಯ್ ತೊಳ್ಕ ಬಾಜಿ.
ಬ್ಯಾರೆ ನೀರ್ ಕೊಡು.
ಅಜ್ಜಿಗೆ ತೊಳ್ಕೊಂಬಕ ಜೊತೆ ನೀರು ಕೊಡು.
ತಾಜಿ. ಮಾರುತಿ.
ಮಾಡ್ತಾರೆ ಯಾರನ್ನ ಅಕ್ಕ ಸೂರ್ಯ ನೋಡಿ.
ಸೌದಿನ ತಪ್ಪಲೆ ಒಳಗೆ ಯಾಕೆ ಬೇಕಂದ್ರೂ
ಹಿಂಗಮ್ಮ.
ಕೊಡು.
ಅದು ಕುಡಿ ಮಮ್ಮಿ, ಅಜ್ಜಿ ನಂಗೆ ಹಾಕೊಡು. ಚೆನ್ನಾಯ್ತಪ್ಪ.
ಇದನ್ನು ನಾನು ಏಟ ತಿಳ್ಕೊಬೇಕು ಇದನ್ನ ನಾನು.
ಅಯ್ಯೋ, ಸಾಕಿಡಪ್ಪ.
ನೀವು ಕುಡಿ ಅಪ್ಪ ಈ ಅಮ್ಮಗೆ.
ಕೊಡ್ತೀನಿ.
ಕೊಳ್ಳ ನಾ ಕೆಳಗೆ ಮುಂದೆ ಬಂದಿದ್ದೀನಿ.
ಮತ್ತೆ ನೀನು ಕುಡಿದ್ಬಿಟ್ಟು ಅವಾಗ ಅವಾಗ ಅದನ್ನ ಸ್ವಲ್ಪ ಹಿಂಗೆ ಅನ್ನು. ಏನು ಹಾಕ್ಬೇಕು?
ಉಪ್ಪು, ಖಾರದ ಪುಡಿ. ಆಯ್ತಪ್ಪ. ಏ ತರಪ್ಪ, ತರಪ್ಪ ಇಲ್ಲಿ, ತರಪ್ಪ ಇಲ್ಲಿ. ಊಟ ಮಾಡಿಲ್ಲ.
ನೀನು ಕುಡಿ.
ಹಿಡ್ಕೊಳಪ್ಪ ಇಲ್ಲಿ.
ಕುಡಿಯಪ್ಪ ಇನ್ನೊಂದ್ ಸ್ವಲ್ಪನ.
ಬಿಡು ತಗೋ ನೀನು.
ಈ ಥರ.
ಬಿಡು, ತಿರ್ಗಿ ಉಂಬ್ರೆ ಉಂಬಕ್ಕಂತ ಆಗೋವರೆಗೂ ಹಿಂಗೆ ಅಪ್ಪ ಸ್ಪೂನ್ ಕೊಡ್ಬೋದು.
ಸಾಕು ಸಾಕಮ್ಮ, ಸಾಕಣ.
ಈ ಕೈಲಿ ಹೇಳ್ತೀನಿ ಬಿಡ್ತಾ ಕುಡಿ ಅಂತ ಧೂಳು ಬೀಳುತ್ತೆ. ಈ ಸ್ಪೂನ್ ಇದ್ರೊಳಗೆ ಐತೆ.
ಅಮ್ಮ, ಹಾಕೊಂಡು ಕುಡಿಯಮ್ಮ ನೀ, ಸಾಕು.
ಕೆಳಗೆ ಇದೆ ನೋಡಿ, ಕೆಳಗೆ ಕೊಡು ಜಲ್ದಿ.
ನನಗೆ ಸಾಕು. ನೀನೇ ಸಾಕು.
ಕುಡಿಯಕ್ಕೆ.
ಕುಡ್ದೆ.
ಇನ್ನು ಸ್ಪೂನ್ ತಗೊಂಡಮ್ಮ ಎಲ್ಲ ಹಾಕಿದೆ.
ತಣ್ಣಗಿತ್ತಪ್ಪ. ಅಪ್ಪ.
ನೋಡಿ ಎಲ್ಲರೂ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಆವಾಗಲೇ. ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಅಲ್ಲಿಂದ ನಾವು ಮಾಜಾ, ಸ್ಲೈಸು ಆ ಥರ ಎಲ್ಲ ತಂದಿದ್ವಿ.
ಎಲ್ಲರೂ ಸ್ವಲ್ಪ ಕುಡಿದ್ಬಿಟ್ಟು ಹಾಗೆ ಕೆಲಸ ಮಾಡ್ತಾ ಇದ್ವಿ.
ಮನು, ಹಂಗ ಒಲೆ ಮೇಲೆ ಕುತ್ಕೋಬಾರ್ದು, ಎದ್ದೇಳು.
ಆಲ್ರೆಡಿ ನಮ್ಮಮ್ಮ ಬರೋಷ್ಟರೊಳಗಡೆ ಸ್ವೀಟು, ಪಾಯಸ ಮತ್ತು
ಮನು, ಎದ್ದೇಳು, ಅಲ್ಲಿ ಕುತ್ಕೋಬೇಡ.
ಯಾಕೆ ಅರ್ಧ ಸರಿ ಬೀಗಿ.
ರೈಸು ಮತ್ತು ಚಿತ್ರಾನ್ನ ಎಲ್ಲ ಮಾಡಿಟ್ಟಿದ್ದಾರೆ.
ಹ್ಮ್ ಇಡ್ಕ, ವಿಡಿಯೋ ಮಾಡು.
ಇವಾಗ ನಾವು ಹೆಸ್ರುಬೇಳೆ ಮಾಡಬೇಕು, ಮತ್ತು ಮೊಸರು ಬಜ್ಜಿ ಮಾಡಬೇಕು, ಮತ್ತು ಈಗ ರೈಸ್ ಬಾತ್ಗೆ ಇಟ್ಟಿದ್ದೀವಿ ಪಲಾವ್ಗೆ.
ಹೆಸರುಬೇಳೆ ತೊಳೆಯುವುದು ಹೇಗೆ? ಮೊದಲಿಗೆ ನೆನೆಸಿರುವಂತಹ
ನಾನಿಲ್ಲಿ
ಸುಮ್ಕೊಂಡು ನಾನೇನು
ಹೆಸರುಬೇಳೆಯನ್ನು
ಹೆಸ್ರುಬೇಳೆಲ್ಲ ಹಾಕ್ಕೊತಾ ಇದ್ದೀನಿ.
ಹೇಳೋದು ನೀನಲ್ಲ, ಸುಮ್ಮನೆ ನೋಡೋದು ಅಷ್ಟೇ. ನಾನು ನೀನು ತೊಳಿಬೇಕು, ನೀನು ಮಾಡಬೇಕು, ನಾನು ಹೇಳಬೇಕು.
ನಾವು ಅಲ್ಲಿಂದ ಬರುವಾಗ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಾಟರ್ ಬಾಟಲ್ ಅಲ್ಲಿ ಹೆಸರು ಬೇಳೆ ಫುಲ್ ನೆನೆಸಿದ್ವಿ.
ಇವಾಗ ಅದನ್ನ ತೆಗಿಯೋದು,
ಹಿಂದಕ್ಕನ್ನ
ಇವಾಗ ತುಂಬಾ ಕಷ್ಟ ಆಗ್ತಿದೆ ತೆಗೆಯೋದು.
ಇದನ್ನ ತೆಗಿಯೋಷ್ಟೊತ್ತಿಗೆ ಒಂದು ಮುದ್ದೆ ತಿಂದು ಮುಗಿಸ್ಬೋದು. ಇರು, ಒಂದ್ ನಿಮಿಷ ಇರು.
ಇಲ್ಲ ಹೋಗಲ್ಲ, ಕುತ್ತಿಡ್ಕೊಂಡಿದ್ದೆ. ಹಿಂದ್ಕೊಂದ್ಸಲ ಹಂಗನ್ನ ಅಲ್ಲಿ ಗ್ಯಾಪ್ ಕೊಟ್ಟರೆ ಹೋಗ್ತವೆ. ಅನ್ನ ಹಿಂದಕ್ಕೆ ಹೋಗಲಿ ತಳ್ದಕ್ಕೆ
ಇರಪ್ಪ, ಬರಲ್ಲ ಅವು.
ಕಾಗೆ.
ಒಯ್ಯಿ ಒಂದು ಅರ್ಧ ಅರ್ಧ ಒಯ್ದು ಹಿಂಗಂದು ಅಂತಾಡ ಬಿಡು ಸಾಕು.
ಹಾ.
ಅದು ಗಾಳಿಗೆ ಬೀಸ್ತದಳಮ್ಮ, ಚೆನ್ನಾಗಲ್ಲ. ಆ ಕಡೆ ಮುಗ್ಲಿಗೆ ಸ್ವಲ್ಪ ಕೊಳ್ಳಿ ಹಾಕೊಳ್ಳ, ಅದೇ ಸರಿಯಾಗುತ್ತೆ.
ನಾವಿನ್ನೂ 3 ಐಟಮ್ಸ್ ಮಾಡಬೇಕು.
ಕೊಳ್ಳಿ ಆ ಮುಗ್ಲಿಗೆ ಒಂದು ಸ್ವಲ್ಪ ನಿನ್ನ ಕಡೆಗೆ ಬರ್ತದೆ ಎಲ್ಲ.
ಮೊಸರನ್ನ ಮಾಡಬೇಕು, ಪಲಾವ್ ರೆಡಿ ಆಗ್ತಾಯಿದೆ, ಮೊಸರು ಬಜ್ಜಿ ಮಾಡಬೇಕು, ಹೆಸ್ರುಬೇಳೆ ಮಾಡಬೇಕು. ಈಗ ನಾನು ಹೆಸ್ರುಬೇಳೆ ಈಗ ತೊಳ್ಕೊತಾ ಇದ್ದೀನಿ ನೀಟಾಗಿ. ತೊಳ್ಕೊಂಡ್ಬಿಟ್ಟು ಹೆಸ್ರುಬೇಳೆ ಮಾಡಿಬಿಡೋದು. ನಮ್ಮಮ್ಮ ಅಲ್ಲಿ ಸೌತೆಕಾಯಿ ಆನಿಯನ್ ಎಲ್ಲ ಹಚ್ಕೊತಿದ್ದಾರೆ. ನಮ್ಮ ಅಜ್ಜಿಯಲ್ಲಿ ಬಂದಿದ್ದಾರೆ, ಅಜ್ಜಿ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ.
ಅಂದ್ರೆ ಎರಡು
ಅವ್ರು ಸೌತೆಕಾಯಿ ಎಲ್ಲ ನೀಟಾಗಿ ಅದರಿಂದ ವಿಷ ಎಲ್ಲ ನೀಟಾಗಿ ಇದು ರಿಮೂವ್ ಮಾಡ್ತಿದ್ದಾರೆ. ಅದು ಪಿಲ್ಲೆಲ್ಲ ರಿಮೂವ್ ಮಾಡ್ಕೊಡ್ತಿದ್ದಾರೆ ನಮ್ಮ ಅಜ್ಜಿ. ನಮ್ಮಮ್ಮ ಆನಿಯನ್ಸ್ ಎಲ್ಲ ಕಟ್ ಮಾಡ್ಕೊತಿದ್ದಾರೆ. ನನಗೆ ಹೆಸ್ರುಬೇಳೆನೆಲ್ಲ ವಾಶ್ ಮಾಡಿ ತಗೊಂಡೋಗಿ ಕೊಟ್ಟರೆ ಅವ್ರ ಹೆಸ್ರುಬೇಳೆನ ಬೇಗ ರೆಡಿ ಮಾಡಿಬಿಡ್ತಾರೆ. ನೋಡಿ, ಅಲ್ಲಿ ಪಕ್ಕದಲ್ಲಿ ಕಾಣ್ತಿದೆಯಲ್ಲ ಪಾತ್ರೆಗಳು, ಅದೆಲ್ಲ ಆಗಿರೋ ಐಟಮ್ಸು.
ಗಾಳಿಗೆ
ನಾವು ಆ ಐಟಮ್ಸ್ ಎಲ್ಲ ಅಡುಗೆ ಪಾಯಸ ಎಲ್ಲ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನಾವು ದೇವಸ್ಥಾನನೆಲ್ಲ ಕ್ಲೀನ್ ಮಾಡಿ ಕಸ ಹೊಡ್ಬಿಟ್ಟು ನೆಲ ಎಲ್ಲ ಒರೆಸಿ ಅಲ್ಲೆಲ್ಲ ಪೂಜೆ ಮಾಡ್ಕೊಂಬರೋದು ಲೇಟ್ ಆಯಿತು ನಮಗೆ. ಆಲ್ಮೋಸ್ಟ್ ಅಲ್ಲೇ ಒನ್ ಅವರ್ ಅಲ್ಲೇ ಟೈಮ್ ಅಲ್ಲೇ ದೇವಸ್ಥಾನದಲ್ಲೇ ಆಗೋಯಿತು.
ನಿನ್ನ ಮೀಸ್ಕೆಲ್ಲ ಸುಮ್ಕರವೆ.
ಅದರಿಂದ ನಾವು ಬರೋದು ಲೇಟ್ ಆಗೋಯಿತು. ಅಷ್ಟರೊಳಗೆ ನಮ್ಮಮ್ಮ ಅಜ್ಜಿ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಈಗ ನಾವು ಏನೇನು ಆಗದೇ ಇರೋ ಐಟಮ್ಸ್ನ ನಾವು ಸ್ವಲ್ಪ ಮಾಡಬೇಕೀಗ.
ಅದು ಅದಿನ್ನ ಮೀಸ್ ಕಡೆಯಲ್ಲಿ ಹೇಳುತ್ತ.
ಇವಾಗ ಗಾಳಿಲ್ಲ, ಕರೆಕ್ಟಾಗಿ ಉರಿ.
ಕರೆಕ್ಟಾಗಿ
ಹಾಂ.
ಮೀನು ನನಗೆ ಹಿಂಗೆ ಎಲ್ಲ ಕೊಡುದಿಲ್ಲ.
ಆಗ ನೀವು ಸೌದಿಕ್ಕಿದ್ದಲ್ಲ ಒಂದು ಮೇಲೆ ಕತ್ತರಿ ಹಂಗಿಟ್ಬೇಕು ಹಿಂಗೆ.
ನೋಡಿ, ಇಲ್ಲಿ ನಾವು ಸೌತೆಕಾಯಿ ಎಲ್ಲ ಹೆಚ್ಕೊತಾ ಇದ್ದೀವಿ, ಆನಿಯನ್ನು.
ನೀಟಾಗಿ ಜೋಡಿಸ್ತಾನದೇ ತಕೊಂಡು. ನಾ ಅಪ್ಪ ನೋಡಿ ಹೆಂಗ್ ಹೇಳ್ತೈತಿ.
ನಮ್ಮಮ್ಮ ನನಗೆ ಪಿಲ್ಲೆಲ್ಲ ಪಿಲ್ ಮಾಡಿಕೊಡು ಸೌತೆಕಾಯಿದು ಅಂತ ಹೇಳ್ತಿದ್ದಾರೆ.
ಯಾತ ಹೇಳ್ತೈತಿ, ನೀನೇ ಕೇಳಿಸ್ಕೊಳಮ್ಮ. ತಾಕಮೀನ್ ಎರಿ ಜಲ್ದಿ.
ಕಳಜಿ
ಏನಪ್ಪ ಅಂದಿ ನೀನು?
3 ತಿಂಗಳು ಗಟ್ಟಿ ಹೊರಟವ್ರೆ, ದೇವ್ರು ಚೆನ್ನಾಗಿರ್ತಾರೆ ಅಂದೆ.
ಇಲ್ಲಿ ಇಲ್ಲಿ ಹಿಡ್ಕಳಜ್ಜಿ.
ಕೇಳಿಸ್ತತೆ? ಚಾಕ ಇಲ್ಲ ಬೇಡ ಚಾಕ.
ಇಕ್ಲಪ್ಪ ಇನ್ನೊಂದೆರಡು.
ಇಲ್ಲ.
ಆಗಳ ಅಮ್ಮ ಅಮ್ಮ ಹಚ್ಚೋದೆಲ್ಲ ಕಾಣ್ತೈತ್ ಕಣೋ.
ನೀನನ್ನ ಚೂರಿಕ್ತಂಗ್ ಉರಿತೈತೆ ಮನು. ಸುಮ್ನಿರಪ್ಪ ನೀನು, ಹೇಳೋದಕ್ಕೂ ಹುಡ್ಗಿ ಇಕ್ಕದಕ್ಕೂ ತಪ್ಲೆಲ್ಲ ಕರ್ಕಾಗ ಸುಮ್ನಿರಪ್ಪ.
ಇಲ್ಲ ಬೇಡ, ಉರಿ ಉರಿ ಸುಮ್ನಿರಮ್ಮ.
ಆಯ್ತು.
ನೋಡಿ, ನಾವು ಅಡುಗೆ ಇಲ್ಲಿಗೆ
ಸಣ್ಣ ಉರಿಕು ಮನು ಸುಮ್ನೇನೆ.
ಸುತ್ತು ಫೋನ್ ಮಾಡ್ತಾ ಇದ್ದೀಯ, ಅವ್ರ ಹೊತ್ತಿಗೆ ಆಗ್ಬೇಕಿಲ್ವ?
ವೀಡಿಯೋನ ಇಲ್ಲಿ ನಾವೆಲ್ಲ ಸೌತೆಕಾಯಿ ಎಲ್ಲ ಹಚ್ಕೊಂಡು, ಆನಿಯನ್ ಹಚ್ಕೊಂಡು, ಕ್ಯಾರೆಟ್ ಎಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ತುರ್ಕೊತಾ ಇದ್ವಿ.
ಸಣ್ಣ ಗುರಿ ಇದ್ರೆ ಗಾಳಿ ಅದು ಬೇಯ್ಬೇಡ್ವೆ.
ಈ ವಿಡಿಯೋ ನಾವು ಆ್ಯಕ್ಚುಲಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ, ಯಾಕಂದರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ. ಎಲ್ಲ ಅಲ್ಲೆಲ್ಲ ತುಂಬಾ ಕೆಲಸ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನೀವು ಈ ದೇವಸ್ಥಾನಕ್ಕೆ ಹೋಗಿದ್ದರೆ, ನಿಮಗೆ ನಿಯರ್ ಬೈ ಇದ್ದರೆ ಹೋಗಿ ಬನ್ನಿ. ನೀವು ಯಾರಾದರೂ ಹೋಗಿದ್ದರೆ, ಗೊತ್ತಿದ್ದರೆ ಕಮೆಂಟ್ ಮಾಡಿ ನಮಗೂ, ನಮಗೆ ನಾವು ಈ ಟೆಂಪಲ್ಗೆ ಹೋಗಿದ್ವಿ ಆ ಥರ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.